ನಮಸ್ಕಾರ ಗೆಳೆಯರೇ, ಹಿಂದಿನ ಸಂಚಿಕೆಯಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿದ ಯುವಕ ಅಮರ, ಅತ್ಯುತ್ತಮ ವೀಣಾವಾದಕ, ಆ ವೀಣೆಯ ಸ್ವರಕ್ಕೆ ಮನಸೋತ ರಾಜಗುರುಗಳ ಮಗಳು ಅನುಪಮೆ, ಅವರಿಬ್ಬರ ಪ್ರೀತಿಯ ವಿಷಯ ರಾಜನಿಗೆ ತಿಳಿಸಿದ ಸೇನಾಧಿಪತಿ, ದೇವಾಲಯದ ಗೋಡೆಯ ಶಾಸನದಲ್ಲಿ ಅನುಪಮಾ ಮತ್ತು ಅಮರದೇವಿಯ ಶಾಪದಿಂದ ಪ್ರತ್ಯೇಕಗೊಂಡ ಆತ್ಮಗಳು ಅವರು ಪುನಃ ಸಂಗೀತನಾದದ ಮೂಲಕ ಮಾತ್ರ ಒಂದಾಗಬಹುದು ಎಂದು ಬರೆದುದರ ಬಗ್ಗೆ ನೋಡಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಅವರಿಬ್ಬರ ಶಾಪಕ್ಕೆ ಕಾರಣವಾದ ಪ್ರಾಚೀನ ರಹಸ್ಯದ ಬಗ್ಗೆ ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯ ಹುಟ್ಟುವ ಮುಂಚೆ ಆ ಪ್ರದೇಶವನ್ನು ಕಮಲಾನಗರ ಎಂದು ಕರೆಯಲಾಗುತ್ತಿತ್ತು. ಆ ಪ್ರದೇಶದ ಜನರು ದೇವಿ ಕಮಲಾಂಬಿಕೆ ಎಂಬ ಶಕ್ತಿ ದೇವಿಯನ್ನು ಆರಾಧಿಸುತ್ತಿದ್ದರು. ಅದೊಂದು ಧಾರ್ಮಿಕ ರಾಜ್ಯವಾಗಿತ್ತು. ಅಲ್ಲಿ ಕಲೆ, ಭಕ್ತಿ ಮತ್ತು ದೇವಿಯ ಆರಾಧನೆ ಅತ್ಯುನ್ನತ ಸ್ಥಾನದಲ್ಲಿತ್ತು. ಅಲ್ಲಿ ದೇವಿಯ ಸೇವೆಯಲ್ಲಿ ಇದ್ದವರು ಅಮರ್ ಎಂಬ ವೀಣಾವಾದಕ ಮತ್ತು ಅನುಪಮಾ ಎಂಬ ದೇವದಾಸಿ ನೃತ್ಯಗಾರ್ತಿ ಇದ್ದಳು. ಅಮರ್ ದೇವಿಯ ಮುಂದೆ ಪ್ರತಿದಿನ ವೀಣೆ ವಾದಿಸುತ್ತಿದ್ದ. ಅವನ ನಾದದಿಂದ ದೇವಾಲಯವೇ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಅನುಪಮಾ ದೇವಿಯ ಆರಾಧನೆಗಾಗಿ ನೃತ್ಯ ಮಾಡುತ್ತಿದ್ದಳು. ಅವಳ ತಾಳ, ನೋಟ, ಚಲನೆಯಲ್ಲಿ ದಿವ್ಯತೆಯಿತ್ತು. ಅವಳ ನೃತ್ಯದಲ್ಲಿ ದೇವಿಯೇ ಪ್ರತ್ಯಕ್ಷವಾಗುತ್ತಾಳೆ ಎಂದು ಜನರು ಹೇಳುತ್ತಿದ್ದರು. ಒಂದು ದಿನ ದೇವಾಲಯದ ಉತ್ಸವ ನಡೆಯುತ್ತಿತ್ತು. ಅಮರ್ ವೀಣೆ ಬಾರಿಸುತ್ತಿದ್ದನು, ಅನುಪಮಾ ನೃತ್ಯ ಮಾಡುತ್ತಿದ್ದಳು. ಅವರ ಕಲೆಗಳು ಒಂದಾಗಿ ದೇವಿಯ ಆರಾಧನೆಯು ಪರಮಾನಂದ ತಲುಪಿತು. ಆದರೆ ಆ ಕ್ಷಣ ದೇವಾಲಯದೊಳಗೆ ಮಿಂಚು ಹೊಡೆದಂತೆ ಬೆಳಕು ಹರಡಿತು. ದೇವಿಯ ಪ್ರಧಾನ ಅರ್ಚಕನ ಕಣ್ಣುಗಳಲ್ಲಿ ಹೊಳಪು, ಅವನಲ್ಲಿ ದೇವಿಯ ಪ್ರತ್ಯಕ್ಷತೆ. ಅರ್ಚಕನ ಮೈಯಲ್ಲಿ ದೇವಿ ನುಡಿದಳು, ನಿಮ್ಮ ನಾದ ಮತ್ತು ನೃತ್ಯ ನನ್ನ ಪೂಜೆಯ ಸತ್ವ. ಆದರೆ ಎಚ್ಚರ, ಈ ಕಲೆ ಕೇವಲ ನನಗಾಗಿ ಇರಲಿ, ಪ್ರೇಮದ ಬಂಧನಕ್ಕಾಗಿ ಅಲ್ಲ ಎಂದು ಅವರನ್ನು ಎಚ್ಚರಿಸಿದಳು. ಅಮರ್ ಮತ್ತು ಅನುಪಮಾ ದೇವಿಯ ಮಾತಿಗೆ ತಲೆಬಾಗಿದರು. ಆದರೆ ದಿನಗಳು ಕಳೆಯುತ್ತಿದ್ದಂತೆ ಅವರ ಕಲೆಗಳ ಮಧ್ಯೆ ದಿವ್ಯ ಪ್ರೇಮ ಹುಟ್ಟಿತು. ಅದು ಶುದ್ಧ ಆದರೆ ನಿಷೇಧಿತವಾಗಿತ್ತು. ಅವರು ರಾತ್ರಿ ದೇವಾಲಯದ ಹಿಂಭಾಗ ಕಮಲಕೊಂಡೆಯ ಬಳಿ ಭೇಟಿ ಮಾಡುತ್ತಿದ್ದರು. ಅಮರ್ ವೀಣೆಯ ತಂತಿ ಬಾರಿಸುತ್ತಿದ್ದ, ಅನುಪಮಾ ನೃತ್ಯ ಮಾಡುತ್ತಿದ್ದಳು. ಆ ಸಮಯದಲ್ಲಿ ಗಾಳಿ ನಿಲ್ಲುತ್ತಿತ್ತು, ಕಮಲದ ಹೂಗಳು ಸ್ವಯಂ ಅರಳುತ್ತಿದ್ದುದು ಜನರಿಗೆ ಅಚ್ಚರಿಯನ್ನು ಮೂಡಿಸುತ್ತಿತ್ತು. ಒಂದು ರಾತ್ರಿ ದೇವಿಯ ಮುಖ್ಯ ಪ್ರಧಾನ ಅರ್ಚಕನಾದ ಕೃಷ್ಣಾದೇವ ಈ ದೃಶ್ಯವನ್ನು ಕಂಡನು. ಅವನು ಕೋಪದಿಂದ ತಮ್ಮ ದೇವಾಲಯದ ಮಾನ ಮರ್ಯಾದೆ ಕಳೆಯುತ್ತಿದ್ದಾರೆ ಎಂದು ದೇವಿಯ ಮುಂದೆ ಧ್ಯಾನಮಗ್ನನಾದನು. ಆಗ ದೇವಾಲಯದಲ್ಲಿ ಸಿಡಿಲು ಬಡಿದಂತಾಗಿ ದೇವಿಯು ಅವನ ಮುಂದೆ ಪ್ರತ್ಯಕ್ಷಳಾದಳು. ಆಗ ದೇವಿ, ಮರಿ ನನ್ನ ಸ್ಮರಿಕೆಗೆ ಕಾರಣ ಏನು ಎಂದು ಕೇಳಿದಳು. ಆಗ ಪ್ರಧಾನ ಅರ್ಚಕ, ದೇವಿ, ಈ ಇಬ್ಬರೂ ನಿನ್ನ ಸೇವೆಯನ್ನು ಮರೆತು ಪರಸ್ಪರ ಪ್ರೇಮದಲ್ಲಿ ಮುಳುಗಿದ್ದಾರೆ. ನಿನ್ನ ಭಕ್ತಿಯ ಸ್ಥಾನವನ್ನು ಮಾನವೀಯ ಆಸೆಯಾಗಿ ಬಳಸಿಕೊಳ್ಳುತ್ತಿದ್ದಾರೆ.
ಎಂದು ಹೇಳಿದನು. ದೇವಿಯು ಆ ಕ್ಷಣದಲ್ಲಿ ಕೋಪಾಂಕಿತಾಳದಳು. ಆಕೆಯ ಕಣ್ಣುಗಳು ಉಕ್ಕುತ್ತಿರುವ ಜ್ವಾಲೆಯಂತೆ ಕೆಂಪಾದವು. ಅದನ್ನು ನೋಡುತ್ತಿದ್ದಂತೆ ಅಮರ ಹಾಗೂ ಅನುಪಮೆ ದೇವಿಯ ಮುಂದೆ ಕೈ ಮುಗಿದು ನಮ್ಮದು ಶುದ್ಧ ಪ್ರೇಮ ತಾಯಿ ಎಂದು ಬೇಡಿಕೊಂಡರು. ಆಗ ಪ್ರಧಾನ ಅರ್ಚಕ, ನಿಮ್ಮ ಪ್ರೇಮ ಶುದ್ಧವಾದರೂ ದೇವಾಲಯದ ನಿಯಮವನ್ನು ಮುರಿದಿದ್ದೀರಿ. ಇಂತಹ ಬಂಧನವು ಕಾಲದ ಸೀಮೆಯನ್ನು ಮೀರುವ ಪಾಠವಾಗಬೇಕು. ತಾಯಿಯವರನ್ನು ಶಿಕ್ಷಿಸು ಎಂದನು. ಅದಕ್ಕೆ ದೇವಿ, ನೀವು ಮಾಡಿದ ಪಾಪಕ್ಕೆ ಇಬ್ಬರೂ ದೇವಾಲಯದ ಸೇವೆಯಿಂದ ಶಪಿತರಾಗಬೇಕು. ನಾದ ಮತ್ತು ನೃತ್ಯವು ನಿಮ್ಮ ಆತ್ಮವನ್ನು ವಿಭಜಿಸಲಿ. ಪ್ರತಿ ಜನ್ಮದಲ್ಲೂ ನೀವು ಭೇಟಿಯಾಗುವಿರಿ, ಆದರೆ ನಿಮ್ಮ ಪ್ರೇಮವು ಪೂರ್ಣವಾಗುವುದಿಲ್ಲ. ಅದು ದೇವನಾದದ ಮೂಲಕ ಮಾತ್ರ ಒಂದಾಗಬಲ್ಲದು. ಒಂದಾದರೂ ಅದು ನಂತರ ಕೊನೆಗೊಳ್ಳುತ್ತದೆ ಎಂದು ಶಪಿಸಿದಳು. ಅಮರ್ ದೇವಿಯ ಪಾದಗಳಲ್ಲಿ ಬಿದ್ದು, ದೇವಿ, ನಮ್ಮ ಪ್ರೇಮ ಪಾಪವಲ್ಲ, ಅದು ನಿನ್ನ ನಾದದಿಂದಲೇ ಹುಟ್ಟಿದ ಸ್ತೂಪ, ಅನುಗ್ರಹ ನೀಡು ತಾಯೇ ಎಂದು ಪ್ರಾರ್ಥಿಸಿದನು. ಆಗ ದೇವಿಯ ಕೋಪ ನಿಧಾನವಾಗಿ ಶಮನವಾಯಿತು. ಅವಳು ಹೇಳಿದಳು, ಕೊಟ್ಟ ಶಾಪ ಹಿಂತೆಗೆಯಲು ಆಗದು, ಸಮಯ ಬಂದಾಗ ನಿಮ್ಮ ಪ್ರೇಮವೇ ನಾದದ ಶಾಪವನ್ನು ಮುರಿಯುತ್ತದೆ. ಆದರೆ ಅದಕ್ಕೆ ಶತಮಾನಗಳ ಕಾಲ ಬೇಕು ಎಂದಳು. ಆ ಕ್ಷಣ ಮಿಂಚಿನ ಬೆಳಕಿನಲ್ಲಿ ಇಬ್ಬರ ಆತ್ಮಗಳು ಪ್ರತ್ಯೇಕಗೊಂಡವು. ಅಮರ್ನ ಆತ್ಮವು ವೀಣೆಯ ತಂತಿಗಳಲ್ಲಿ ಬಂಧಿತವಾಯಿತು. ಅನುಪಮೆಯ ಆತ್ಮವು ನೃತ್ಯದ ನಾದದೊಳಗೆ ಕರಗಿತು. ಅಂದು ದೇವಾಲಯದ ಕಮಲಕೊಂಡೆ ರಕ್ತವರ್ಣದ ಕಮಲಗಳಿಂದ ತುಂಬಿತು. ಜನರು ಅದನ್ನು ಶಪಿತ ಕಮಲ ಎಂದು ಕರೆಯಲು ಪ್ರಾರಂಭಿಸಿದರು. ಶಾಪದ ಪರಿಣಾಮ ಶತಮಾನಗಳ ಕಾಲ ಯಾರಾದರೂ ಆ ದೇವಾಲಯದ ಹತ್ತಿರ ರಾತ್ರಿ ವೀಣೆ ಬಾರಿಸಿದರೆ ಒಂದು ಮೃದುವಾದ ನೃತ್ಯದ ನೆರಳು ಕಾಣಿಸುತ್ತಿತ್ತು. ಆ ನೆರಳು ಅನುಪಮೆಯ ಆತ್ಮವಾಗಿತ್ತು. ಅದು ಅಮರ್ನ ನಾದವನ್ನು ಹುಡುಕುತ್ತಿತ್ತು. ದೇವಿಯ ಶಾಪದ ಅರ್ಥವೇನೆಂದರೆ, ಪ್ರೇಮ ದೇವರಿಗೆ ವಿರೋಧವಲ್ಲ, ಆದರೆ ದೇವರ ಕಲೆ ಮೀರಿದಾಗ ಅದು ತ್ಯಾಗದ ಮೂಲಕ ಮಾತ್ರ ಪೂರ್ಣವಾಗುತ್ತದೆ ಎಂಬುದಾಗಿತ್ತು. ಮತ್ತೆ ಶತಮಾನಗಳ ನಂತರ ವಿಜಯನಗರದ ಕಾಲದಲ್ಲಿ ಅಮರ್ ಮತ್ತು ಅನುಪಮೆ ಹೊಸ ರೂಪದಲ್ಲಿ ಹುಟ್ಟಿ ಅದೇ ನಾದದ ಮೂಲಕ ಒಬ್ಬರನ್ನೊಬ್ಬರು ಗುರುತಿಸಿದರ ಬಗ್ಗೆ ನಾವು ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ. ಅಮರ ಮತ್ತು ಅನುಪಮಾರ ಶಾಪ ಈ ಜನ್ಮದಲ್ಲಾದರೂ ಕೊನೆಗೊಳ್ಳುತ್ತಾ, ರಾಜಗುರು ಇಬ್ಬರ ಪ್ರೀತಿಯನ್ನು ಒಪ್ಪಿಕೊಳ್ತಾರಾ, ಇಬ್ಬರೂ ಒಂದಾಗ್ತಾರಾ ಇಲ್ಲ ದೂರವಾಗ್ತಾರಾ ಎಂಬುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಇದಿಷ್ಟು ಈ ದಿನದ ಸಂಚಿಕೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.